What testing.
Hello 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 hello. ಇನ್ನೊಂದು ನಾ ಈ ಈ ವೇದಿಕೆ ಮುಖಾಂತರ ಒಂದು ಏನೋ ಹೇಳ್ಬೇಕನ್ಸತಿ ಹೇಳ್ತೀನಿ, ಯಾರು ಹಿಡ್ಕೊ ವಿಡಿಯೋ ಮಾಡ್ಕೋತಾರೆ ಮಾಡ್ಕೋರಿ ಈಗ, ಯಾಕಂದ್ರೆ ನಾ ಇನ್ನೊಬ್ಬ ಕಲಾವಿದ್ರು ತೋರ್ಸಕ. ಬರ್ರಿ ಸರ್, ನೀವು ಬರ್ರಿ ಸರ್, ಬಾ ನಿನ್ನದಿಲ್ಲ ಬಾ ಪೂಜಾ ಬಾ, ಮತ್ತೆ ಬಾ ಗುರು ಬಾ ಪ್ರಭು. ಇಲ್ಲಿ ಇದ್ದಂತ ಕಲಾವಿದರು ಯಾರು ವಿಡಿಯೋ ಮಾಡತ್ತಿರಲ್ಲ, ಮತ್ತೆ ಇಲ್ಲಿ ಇದ್ದ ಕಲಾವಿದರು ಯಾರು ಯಾರು ಕೋಟ್ಯಾಧೀಶರು ಅಲ್ಲ, ಎಲ್ಲ ಬಡತನದಿಂದ ಬಂದವರು ಇರ್ತಾರ. ಮತ್ತೆ ಯಾವುದೇ ವೇದಿಕೆಗೆ ಹೋದ್ರೂ ಕಲಾವಿದರು ಬೆಲೆ ಕೊಡ್ಬೇಕಾದಂಥದ ಈ ಪ್ರೇಕ್ಷಕರ ಮೇಲೆ ಇರ್ತೈತಿ. ನೀವು ಎಂದು ಎಲ್ಲಿ ತನಕ ನಮ್ಮನ್ನ ನೋಡ್ತಿರೋ ಅಲ್ಲಿ ತನಕ ನಾವು ಕಲಾವಿದರು, ಎಂದು ನೀವು ಕೈ ಬಿಡ್ತಿರೋ ಅತ್ತಿಂದ ನಾವು ಮುಗೀತು. ನೀವು ಎಲ್ಲಿಗೆ ಬೆಲೆ ಕೊಡೋ ನಮ್ಮನ್ನ ನಿಲ್ಲಿಸ್ತಿರ್ಲ ಜಟ್ ಕಡಿತ್, ನಾವು ಅಲ್ಲಿ ಕಲಾವಿದರಲ್ಲ, ಅಲ್ಲಿಗೆ ನಾವು ಕಲಾವಿದರ ಆಯಕ ಲಾಯಕ್ಕಲ್ಲ. ಹಿಂಗಾಗಿ ನಾವು ಎಲ್ಲ ಕಲಾವಿದರು ಯಾರು ಶ್ರೀಮಂತರಂಗಿಲ್ಲ. ಸುಮ್ಮನೆ ಇಲ್ಲಿ ಒಂದು ಹಾಡ ಹಾಡಕ್ಕೆ ಊಟ ಸೂಟ ಹಾಕೊಂಡ್ ಬಂದಿರ್ತೀವಿ ನಾವು, ಸುಮ್ಮನೆ ಸುಮ್ಮನೆ ಮುಂದೆ ಚಂದ ಕಾಣ್ಲಿತ್ತೇಕ್ರಿ ಅಂತ.
ಹ್ಮ್ ಸತ್ಯವಾದ, ಹೌದೌದು, ಸತ್ಯವಾದ ಮಾತಣ್ಣ.
ನಿಜಾನ ಸುಳ್ಳು? ನಿಜವಾಗ್ಲೂ ನಾವು ನಮ್ಮ ಪರಿಸ್ಥಿತಿ ಹೆಂಗಿತ್ತು ಅಂದಪ್ಪ, ನಾ ಬಿ ಎಡ್ ಸಾಲಿ ಕಲಿಯೋತ್ನಾಗ ನಂತಕ್ಕೆ ಒಂದು ಹತ್ತು ರೂಪಾಯಿ ಇರ್ತೀಯಲ್ಲ, ಸಂಜೆನ ಸಾಂಬಾರ್ ತಿನ್ನೋದಕ್ಕೆ ಮಾಳು ಕಬ್ಬು ಕರ್ದಾನ. ಏನೋ ಒಂದು ಕಲಾದೇವಿ ನಮ್ಗೆ ಆಶೀರ್ವಾದ ಕೊಟ್ಟಿರ್ತಾಳ, ಅದರಿಂದ ನಾವು ಬದುಕ್ತಿರ್ತೀವಿ. ಯಾವುದೇ ವೇದಿಕೆ ಮೇಲೆ ಯಾವ ಕಲಾವಿದ್ರನ್ನ ಅಪಹಾಸ್ಯ ಮಾಡಬೇಡ್ರಿ. ಏನು ಇಲ್ಲಿ ನಾವು ಸೊಕ್ಕಿಲಿ ಬಂದಿರಂಗಿಲ್ಲ, ಈ ಕಲಾದೇವಿಗೆ ಕೈ ಮುಗಿದು ಬಂದಿರ್ತೀವಿ. ಇವತ್ತು ನನಗೆ ಒಲಿವ ತಾಯಿ ವೇದಿಕೆ ನಾವು ಪ್ರತಿಯೊಂದ್ಸಲ ವೇದಿಕೆ ಏರಿದಾಗ ಯಾಕೆ ಬಿಡ್ಕೋತೀವಿ ಆ ಮೆಟ್ಲು ಏರೋ ಹೊತ್ನಾಗ, ಇವತ್ತು ನೀನು ಈ ವೇದಿಕೆ ನನಗೆ ಒಲಿಲಿ ಐತಿ ಅಂತ ಬೇಡ್ಕೊಂಡಿರ್ತೀವಿ. ಪೂಜೆ ಇಲ್ವ? ಹಾ ಬಾಪಿ. ಮತ್ತೆ ಯಾವುದೇ ಹುಡುಗಿ ಡ್ಯಾನ್ಸ್ ಮಾಡೋದಲ್ಲಿ ಹಾಡು ಹಾಡೋದಲ್ಲಿ ಆಕೆನೆ ಎಲ್ಲ ಬಿಟ್ಟು ಬಂದಿರಂಗಿಲ್ಲ. ಅವ್ರವ್ರ ಪರಿಸ್ಥಿತಿ ಆಕೆದ ಕಲೆ ಇರ್ತೈತೆ, ಎಷ್ಟು ಕಲೆ ಇರ್ತೈತೋ ಅಷ್ಟು ಬಡತನ ಹಿಂದೆ ಬೆನ್ನ ಹತ್ತಿರ್ತೈತಿ.
ನಿ- ನಿಜ ಪರಸೋಣ ಹೇಳಿದಂತ ಮಾತು ಅರ್ಥಪೂರ್ಣ. ವೇದಿಕೆ ಮ್ಯಾಗ ನಾವು ರಾಜನ್ ತರ ಇರ್ಬೋದು, ಒಬ್ಬ ಮಹಾರಾಜನ್ ತರ ವೇಷಭೂಷಣ ಹಾಕೊಳ್ಳಿರ್ಬೋದು, ಒಬ್ಬ ಕಲಾವಿದನ ಕರ್ತವ್ಯ. ಆದ್ರೆ ನಿಮಗೆ ಮನರಂಜನೆ ನೀಡ್ತೀವಿ. ಆದ್ರೆ ಒಬ್ಬ ಕಲಾವಿದನ ಹಿಂದೆ ನಗಲಾರ್ದಷ್ಟು ಕೂಡ ನೋವು ತುಂಬಿಕೊಂಡಿರ್ತೈತಲ್ಲ, ಅದು ನಿಜವಾಗ್ಲೂ ಪರಸೋಣ, ನಿಜವಾಗ್ಲೂ ಇವತ್ತ ಹೃದಯಾಂತರದ ಮಾತು ಹೇಳಿದಿ. ಎಲ್ಲಾ ಕಲಾವಿದರ ನೋವುಗಳನ್ನ ಇವತ್ತ ವೇದಿಕೆ ಮೂಲಕ ಹೇಳಿದಾನೆ ಪರಸೋಣ್ಣಾಜಿ. ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರ್ಲ್ರಿ. ಕಲಾವಿದರನ್ನ ದಯವಿಟ್ಟು ಯಾರು ಕೀಳಾಗಿ ಕಾಣಬೇಡ್ರಿ, ಪ್ರೀತಿಸ್ರಿ, ಗೌರವಿಸ್ರಿ, ಸತ್ಕಾರ ಮಾಡ್ರಿ. ವೇದಿಕೆ ಮ್ಯಾಗ ಅವ್ರು ಏನೇ ಬಂದ್ರು ನಿಮ್ಮ ಮನರಂಜನೆಗೆ ಬಂದಿರ್ತಾರ. ಅವ್ರ ಇಡೀ ಕುಟುಂಬವನ್ನು ಬಿಟ್ಟು ಕೇಸಿ ಅರ್ಧ ತಾಸು ರಾತ್ರಿ ಒಳಗೆ ಎಲ್ಲ ಬಿಟ್ಕೊಂಡು ಬರ್ತಾರಂದ್ರ ಸೊ ಅವ್ರು ಬಹಳ ಇದು ಅಂತಲ್ಲ, ನಿಜವಾಗ್ಲೂ ಅಣ್ಣ ಹೇಳಿದಾಗ ಒಂದು ಅರ್ಥ ಇರುತ್ತೆ. ನಿಮ್ಮೆಲ್ಲರ ಸಪೋರ್ಟ್ ಇರ್ಲಿ. Okay, thank you Annaji.
Thank you, thank you so much.
ಹಾ.
Play ಮಾಡಪ್ಪಿ.